ನಮ್ಮ ಮನೇಲಿ ಎಲ್ಲರೂ ಕೂಡ ಮುದ್ದೆ ಮಾಡ್ತೀವಿ, ಎಲ್ಲರ ಮನೆಯಲ್ಲೂ ಮುದ್ದೆ ಮಾಡ್ತಾರೆ. ಏನು ಸ್ಪೆಷಲು ಅಂತ ಕೇಳ್ತಾ ಇದ್ದೀರಾ? ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿರುವಂಥ ಮುದ್ದೆ ರೆಸಿಪಿ ರೀ ಇದು. ಈಸಿಯಾಗಿ ಕಣ್ಣು ಮುಚ್ಚಿ ಕಣ್ಣು ತೆರೆಯೋದ್ರೊಳಗಡೆ ಈ ಮುದ್ದೆಯನ್ನು ಮಾಡಿಬಿಡ್ಬೋದು. ಮತ್ತು ಇದ್ರದ್ದು ಹಿಟ್ಟು ಪ್ರಿಪ್ರೇಷನ್ನು ಅಷ್ಟೇ ಅಷ್ಟೇ ಹೆಲ್ದಿಯಾಗಿದೆ. ಕರಿಬೇವಿನ ಸೊಪ್ಪು ಕೊಟ್ಟರೆ ಹಾಗೆ ತಿಂತೀರಾ? ಮನೇಲಿ ತಿಂತಾರಾ? ಹಾಗೆ ನುಗ್ಗೆ ಸೊಪ್ಪನ್ನು ತಿಂತಾರಾ? ಇಲ್ಲ ಅಲ್ವಾ? ಸೊ ನುಗ್ಗೆ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಹಾಕಿ ಮಾಡಿರುವಂಥ ಹೆಲ್ದಿ ಆಗಿರೋ ಅಂಥ ಮುದ್ದೆ ಬೆಣ್ಣೆ ಥರ ಆಗತ್ತೆ. ಮಾಡೋದು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಸುಲಭ, ಒಂದು ಕೂಡ ಗಂಟು ಬರೋದಿಲ್ಲ. ಮತ್ತು ಜಾಸ್ತಿ ಇದನ್ನು ಕೂಡಿಸೋ ಅವಶ್ಯಕತೆಯೇ ಇಲ್ಲ. ಈಸಿಯಾಗಿ ಮಾಡೋ ಅಂಥ ರೆಸಿಪಿ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ರೀತಿಯಾಗಿ ಮಾಡಿಕೊಡ್ತಾ ಇದ್ದರೆ ಮನೇಲಿ ಮಕ್ಕಳಿಗಾಗ್ಬೋದು, ದೊಡ್ಡೋರಿಗಾಗ್ಬೋದು, ಮತ್ತು ನಮಗಾಗ್ಬೋದು, ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ನಿಮಗೆ ಗೊತ್ತಿರೋ ಹಾಗೆ ಅಥವಾ ನಮಗೆಲ್ರಿಗೂ ಗೊತ್ತಿರೋ ಹಾಗೆ ಕರಿಬೇವಿನ ಸೊಪ್ಪಲ್ಲಿ ಆಗ್ಬೋದು, ನುಗ್ಗೆ ಸೊಪ್ಪಲ್ಲಿ ಆಗ್ಬೋದು, ಎಷ್ಟು ನ್ಯೂಟ್ರಿಯೆಂಟ್ಸ್ ಇದೆ ಅಂತ ಅಂದ್ಬಿಟ್ಟು, ಮತ್ತು ಪೋಷಕಾಂಶಗಳ ಆಗರ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಈ ಒಂದು ಸೂಪರಾಗಿರುವಂಥ ರೆಸಿಪಿಯನ್ನು ಹೇಗೆಲ್ಲ ಮಾಡ್ಬೋದು ಬನ್ನಿ ನೋಡ್ಕೊಂಡು ಬರೋಣ. ನಾನಿಲ್ಲಿ ರಾಗಿ, ಕೆಂಪು ರಾಗಿ ಬರುತ್ತಲ್ಲ, ಆ ರಾಗಿನೇ ತೊಗೊಂಡಿರೋದು. ಇದಕ್ಕೆ ಒಂದು ಸೇರಿಗೆ ಒಂದು ದೊಡ್ಡ ಮುಷ್ಟಿಯಷ್ಟು ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ತೀನಿ. ಕರಿಬೇವಿನ ಸೊಪ್ಪನ್ನು ಚೆನ್ನಾಗಿ ಒಣಗಿಸಿರ್ಬೇಕು. ಮತ್ತು ನುಗ್ಗೆ ಸೊಪ್ಪು ಅಷ್ಟೇ, ನೀವೆಷ್ಟು ಹಾಕಿದ್ರೂ ಏನೂ ತೊಂದರೆ ಇಲ್ಲ. ಅದ್ರ ಜೊತೆ ನಾನು ಮೆಂತ್ಯನೂ ಕೂಡ ಹಾಕಿದ್ದೀನಿ ಸ್ನೇಹಿತರೆ. ಮೆಂತ್ಯನೂ ಅಷ್ಟೇ ಎಷ್ಟು ಬೇಕಾದರೂ ಹಾಕ್ಬೋದು. ನಾನು ಸುಮಾರು ಇಲ್ಲೊಂದು ಎರಡರಿಂದ ಮೂರು ಸೇರಷ್ಟು ರಾಗಿ ತೊಗೊಂಡಿದ್ದೀನಿ. ಅಷ್ಟಕ್ಕೆ ಇಷ್ಟು ನೋಡಿ ಯಾವ ರೀತಿ ಒಣಗಿರಬೇಕು ಅಂತ ಹೇಳಿದ್ರೆ ಸೊಪ್ಪುಗಳೆಲ್ಲ ಕೈನಲ್ಲಿನೇ ಪುಡಿ ಆಗಬೇಕು, ಆ ರೀತಿ ಒಣಗಿರಬೇಕು. ಆವಾಗ ನಾವು ಇದನ್ನು ಎಷ್ಟು ದಿನ ಇಟ್ಟರೂ ಕೂಡ, ತಿಂಗಳಿಟ್ಟರೂ ಕೂಡ ನಮಗೆ ಹಿಟ್ಟು ಹಾಳಾಗೋದಿಲ್ಲ. ಈ ರೀತಿ ಮಾಡಿಕೊಂಡು ಚೆನ್ನಾಗಿ ಒಣಗಿಸಿರ್ಬೇಕು. ಪ್ರತಿಯೊಂದನ್ನು ಚೆನ್ನಾಗಿ ಒಣಗಿಸಿ ಆಮೇಲೆ ಮಿಲ್ ಮಾಡಿಸ್ಬೇಕು. ನೋಡಿ, ಕೆಂಪು ರಾಗಿ ತೊಗೊಂಡ್ರೆ ಒಂದು ಸ್ವಲ್ಪ ಮುದ್ದೆ ಎಲ್ಲ ಕಲರಾಗಿ ಬರುತ್ತೆ, ಬೆಳ್ಳಗೆ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಿಟ್ಟು ಮಾಡಿಸಿದ ಮೇಲೆ ಈ ರೀತಿಯಾಗಿ ಬರುತ್ತೆ. ಈ ರೀತಿ ನೀವು ಮಾಡಿ ನೋಡಿ ಸ್ನೇಹಿತರೆ, ನೀವು ಕಳೆದೋಗ್ಬಿಡ್ತೀರ, ಅಷ್ಟು ರುಚಿಯಾಗಿರುತ್ತೆ. ನಾವು ತಿಂಡಿಗೆ ಏನಕ್ಕಾದ್ರೂ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಸೈಡಲ್ಲಿ ತೆಗೆದಿಟ್ಬಿಡ್ತೀವಿ ಅಲ್ವಾ? ಸೊ ಆ ರೀತಿಯಾಗಿ ಆಗೋದು ಬೇಡ, ಆರೋಗ್ಯಕ್ಕೆ ಒಳ್ಳೇದಲ್ವಾ? ಈ ರೀತಿಯಾಗಿ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಚಿಕ್ಕ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಸೈಜಿಂದು ಅಥವಾ ಚಿಕ್ಕ ಸೈಜಿಂದು ಎರಡು ಮುದ್ದೆ ಆಗುವಷ್ಟು ಕ್ವಾಂಟಿಟಿ. ಅದಕ್ಕೆ ಒಂದು ಸ್ಪೂನಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಗಂಜಿ ಥರ ಮಾಡ್ಕೋತಾ ಇದ್ದೀನಿ. ಇದೊಂದು ಟಿಪ್ಪನ್ನು ಫಾಲೋ ಮಾಡಿ ಸ್ನೇಹಿತರೆ, ಒಂದು ಕೂಡ ಗಂಟಾಗೋದಿಲ್ಲ ಮುದ್ದೆನಲ್ಲಿ. ಇದು ನೋಡಿ ಗಂಜಿ ಥರ ಆಗೋದಕ್ಕೆ ಶುರುವಾಯ್ತಲ್ಲ ನೋಡಿ, ಆಲ್ಮೋಸ್ಟ್ ಗಂಜಿ ಥರ ಆಗಿದೆ. ಈ ಟೈಮ್ನಲ್ಲಿ ಒಂದು ಕಪ್ಪಷ್ಟು ರಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾನು ಒಂದು ಕಪ್ಪು ರಾಗಿ ಹಿಟ್ಟಿಗೆ ಎರಡು ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಸೊ ತುಂಬ ಸಾಫ್ಟಾಗಿ ಬೆಣ್ಣೆ ಥರ ಬರುತ್ತೆ ಈ ರೀತಿಯಾಗಿ ಮಾಡಿಕೊಂಡ್ರೆ. ಕ್ವಾಂಟಿಟಿ ಒಂದು ವೇಳೆ ಏನಾದರೂ ರಾಗಿ ಹಳೇದು ಆ ಥರ ಏನಾದರೂ ನೀರು ಇಡ್ಸುತ್ತೆ ಜಾಸ್ತಿ ಅನ್ನೋ ಆಗಿದೆ, ಒಂದು ಸಲ ಮಾಡಿದಾಗ ನಮಗೆ ಗೊತ್ತಾಗ್ಬಿಡುತ್ತೆ ಮೆಷರ್ಮೆಂಟೆಲ್ಲ. ಸೊ ಅವಾಗ ನೀರನ್ನು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ನಾನಿಲ್ಲಿ ಇದನ್ನು ಹಳೇದಾಗಿರುವಂಥ, ಹಳೇದಂತ ಏನಿಲ್ಲ, ಕುಕ್ಕರ್ದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ದಪ್ಪ ತಳ ಕೂಡ ಇರುತ್ತೆ. ನಾವು ಅದೇ ನಾವು ಏನಾದರೂ ಅಂಗಡಿಗೆ ಹಳೇದಾಯಿತು ಅಂತ ಹಾಕೋದಕ್ಕೋದ್ರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಹಾಕೋತಾರೆ. ಬಟ್ ದಪ್ಪ ತಳ ಇರೋದು ಈ ಥರ ಮುದ್ದೆಗಾಗಲಿ ಪಲ್ಯಕ್ಕಾಗಲಿ ತುಂಬ ಚೆನ್ನಾಗಿರುತ್ತೆ ಕುಕ್ಕರ್ದು. ನಾನು ಇದನ್ನೇ ಯೂಸ್ ಮಾಡೋದು. ನೋಡಿ, ಜಸ್ಟ್ ಅದನ್ನು ಒಂದು ಕುದಿ ಬಂದ ತಕ್ಷಣವೇ ಅದನ್ನು ನೋಡಿ ಈ ಥರ ಹಿಂಗೆ ಮಿಕ್ಸ್ ಮಾಡಿಬಿಡಬೇಕು. ಹಿಟ್ಟನ್ನು ಹಾಕಿದ ತಕ್ಷಣವೇ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಒಂದು ನಾಲ್ಕರಿಂದ ಐದು ನಿಮಿಷ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಟ್ರೆ ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ಕೈಗೆ ಅಂಟಬಾರ್ದು, ಆವಾಗ ತುಂಬ ಚೆನ್ನಾಗಿ ಬೆಂದಿದೆ ಅಂತ. ಇನ್ನೊಂದು ಸಲ ಈ ಥರ ಹಿಂಗೆ ಮಾಡ್ಕೊಂಬಿಟ್ಟು ಇದಕ್ಕೆ ಕೂಡಿಸೋ ಕೋಲೇ ಬೇಕು ಆ ಥರ ಏನೂ ಇಲ್ಲ ಸ್ನೇಹಿತರೆ. ನೀವು ಯಾವುದ್ರಲ್ಲಿ ಬೇಕಾದರೂ ಮುದ್ದೆ ಮಾಡ್ಬೋದು. ಇವಾಗ ಆಗಿದೆ. ಇವಾಗ ಒಂದು ಮಣೆ ಆಗ್ಬೋದು, ಇಲ್ಲ ಒಂದು ಪೇಪರ್ ಆಗ್ಬೋದು, ಅದ್ರ ಮೇಲೆ ಹಾಕ್ಕೊಂಡು ಜಸ್ಟ್ ಒಂದು ಎರಡು ಮೂರು ಸಲ ಹಿಂಗೆ ನಾದ್ಕೊಂಡ್ರೆ ಸಾಕು. ಇದನ್ನು ಜಾಸ್ತಿ ಹೊತ್ತು ಕೂಡಿಸ್ಬೇಕು, ನಾದಬೇಕು ಏನೂ ಇಲ್ಲ. ನಾನು ಹೇಳ್ದಾಗೆ ಬೆಣ್ಣೆ ಥರ ಬರುತ್ತೆ. ಒಂದೇ ಒಂದು ಟಿಪ್ಪನ್ನು ಫಾಲೋ ಮಾಡಬೇಕು. ಆ ಟಿಪ್ ಏನು ಅಂತ ಹೇಳಿದ್ರೆ, ನಾವು ಗಂಜಿ ಥರ ಪ್ರಿಪೇರ್ ಮಾಡ್ಕೊಬೇಕು. ಆ ರಾಗಿ ಸರಿ ಬರುತ್ತಲ್ವ, ಅದನ್ನು ಗಂಜಿ ಥರ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ರಾಗಿ ಮುದ್ದೆ ಬಂದ್ಬಿಡುತ್ತೆ. ಇದು ಸುಮಾರು ಸ್ಟ್ರಗಲ್ ಮಾಡ್ತಾರೆ ಕಲಿಯೋ ಅಂಥವ್ರು. ಸೊ ನಾನು ಸ್ಟಾರ್ಟಿಂಗಲ್ಲಿ ಹಾಗೆ ಮಾಡಿದ್ದು. ಇಂಪ್ರೊವೈಸೇಷನ್ ಆಗ್ತಾ ಆಗ್ತಾ ನಮಗೂ ಒಂದು ಟಿಪ್ ಗೊತ್ತಾಗತ್ತೆ ಅಲ್ವಾ, ಈ ರೀತಿಯಾಗಿ ಮಾಡಿದ್ರೆ ಈ ರೀತಿ ಅಂತ ಅಂದು. ಸೊ ನಮಗೆ ಕಲ್ತಿರೋ ಅಂಥದ್ದನ್ನು, ನಾವು ಕಲ್ತಿರೋ ಅಂಥದ್ದನ್ನು ಬೇರೆಯವ್ರಿಗೆ ಹೇಳಿದ್ರೆ ಅವ್ರಿಗೂ ಕೂಡ ಎಲ್ಪ್ ಆಗತ್ತೆ ಅಂತ ಈ ಒಂದು ರೆಸಿಪಿ ಹಿಟ್ಟನ್ನು ಇದೇ ರೀತಿಯಾಗಿ ಮಾಡಿಸಿಟ್ಕೊಳ್ಳಿ ಸ್ನೇಹಿತರೆ. ಆರೋಗ್ಯಕ್ಕೂ ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡಿ, ಮುದ್ದೆ ನೋಡ್ತಾ ಇದ್ದೀರಾ. ಜಾಸ್ತಿ ಇದನ್ನು ಕೂಡಿಸೋದು ನಾದೋದು ಏನು ಬೇಡ. ನೀವೇ ನೋಡಿದ್ದೀರ ವೀಡಿಯೋದಲ್ಲಿ, ನಾನೇನು ಎಕ್ಸ್ಟ್ರಾ ನಾದಿಲ್ಲ, ಕೂಡಿಸಿಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ ಒಂದೇ ಒಂದು ಗಂಟು ಕೂಡ ಇಲ್ಲ, ಚಿಕ್ಕದಾಗಿರುವಂಥ ಗಂಟು ಕೂಡ ಬರೋದಿಲ್ಲ. ನಾವು ಸರಿ ಮಾಡ್ಕೊಂಡಾಗ ಹಿಟ್ಟಾಕ್ತೀವಲ್ಲ, ಜೊತೆಲೇ ಕೂಡಿಸ್ಬಿಡ್ಬೇಕು. ಇಷ್ಟ ಆಯ್ತಲ್ವಾ? ಬಾಯ್ ಸ್ನೇಹಿತರೆ.